ಹಲೋ, ನಮಸ್ತೆ, welcome welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಏನಪ್ಪ ಅಂತ ಹೇಳಿದರೆ ಇವತ್ತು ಯುಗಾದಿ ಹಬ್ಬ. ಸೊ ಎಲ್ಲರಿಗೂ ವಿಶ್ವವಸು ಸಂವತ್ಸರದ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಬರ್ರಿ ಇವತ್ತಿನ ಯುಗಾದಿ ಹಬ್ಬದ ಪ್ರಿಪ್ರೇಷನ್ನು, ಯುಗಾದಿ ಹಬ್ಬ ತಯಾರಿ ಎಲ್ಲ ಹ್ಯಾಂಗಿರ್ತೈತಿ ಏನು ಅಂತೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಎಲ್ಲರಿಗೂ ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಬರ್ರಿ ಮುಂದೆ ಹೆಂಗೆ ಏನು ಎಲ್ಲ ರೆಡಿ ಮಾಡೋದು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಬೆಳಗ್ಗೆ ನೋಡ್ರಿ ಸೂರ್ಯ ಅಂದರೆ ನಾನು ಎಲ್ಲಿ ಬೇಗ ಏನು ಎದ್ದಿಲ್ಲ, ಒಂದು ಲೆಕ್ಕಕ್ಕೆ ಎದ್ದಿದ್ದೆ, ಆರು ಕಾಲು ಹಂಗೇನೋ ಆಗಿತ್ತು. ಸೊ ಆ ಟೈಮಲ್ಲಿ ನಮ್ಮನೆ ಎದುರಿಗೇನೆ ಸೂರ್ಯ ಬೀಳ್ತತಿ. ಏನಂತ ಹೇಳಿದ್ರೆ ಈ ಟೈಮಲ್ಲಿ ಯುಗಾದಿ ಯುಗಾದಿ ದಿನ ಸೂರ್ಯ ಭೂಮಿಗೆ ತುಂಬ ಹತ್ತಿರ ಆಗ್ತಾನಂತೆ, ಹಾಗಾಗಿ ಸ್ಟ್ರಾಂಗಾಗೆ ಕಾಣ್ತಾ ಇದ್ದ. ಹಿಂದಿನ ದಿನನೇ ಏನು ಮಾಡ್ಕೊಂಡ್ವಿ ನಾವು, ಹೂ ಪೋಣ್ಸೋದು, ಹೂ ಕಟ್ಟೋದು, ಮಾಲೆ ಮಾಡ್ಕೊಳ್ಳೋದು, ಕಳ್ಸೋಕ್ಕೆಲ್ಲ ಮಾಲೆ ಎಲ್ಲ ರೆಡಿ ಮಾಡ್ಕೊಂತ ಮಾಡ್ಕೊಂಡೆ ಹಿಂದಿನ ದಿನನ ಬೆಳಗ್ಗೆ ಎಲ್ಲ ಮಾಡ್ಕೊಂಡು ಕುತ್ಕೊಂಡ್ರೆ ಆಗಂಗಿಲ್ಲ ಅಂಥೇಳಿ ಹಿಂದಿನ ದಿನನ ಕಳ್ಸಕ್ಕೆ ಮಾಲೆ ಎಲ್ಲ ರೆಡಿ ಮಾಡಿದೆ. ಅದಾದಮೇಲೆ ಹೂ ಗೀವು ಎಲ್ಲ ಕಟ್ಟಿದೆ. ಅವ್ರು ಊಟ ಮಾಡ್ತಾಯಿದ್ರು ಇಬ್ಬರು, ನೀವು ಊಟ ಮಾಡಿರಿ, ನಾನು ಇವೆಲ್ಲ ಕಟ್ಬಿಟ್ಟು ಆಮೇಲೆ ಊಟ ಮಾಡ್ತೀನಿ ಅಂಥೇಳಿ. ಸೊ ಊಟ ಮಾಡ್ತಾಯಿದ್ದೆ, ಇದಕ್ಕೆ ನಾನು ಕಟ್ತಾಯಿದ್ದೆ ನೋಡಿ, ಅವ್ರು ಊಟ ಮಾಡ್ತಾಯಿದ್ರು. ಇನ್ನು ಬೆಳಗ್ಗೆ ನಾನು ರಂಗೋಲಿ ಬಾಗಿಲಿಗೆ ರಂಗೋಲಿ ಹಾಕ್ಬಿಟ್ರೆ ತೋರಣ ಎಲ್ಲ ಮಾಡಿ ಹಾಕೋಕ್ಕಾಗಂಗಿಲ್ಲ, ರಂಗೋಲಿ ಎಲ್ಲ ತುಳ್ದು ಹಾಳಾಗ್ಬಿಡ್ತೈತಿ. ಫಸ್ಟ್ ಈಗ ನಂದು ನಿಮ್ಮದು ಊಟ ಆಗೈತ್ಲೇನ ತೋರಣ ಎಲ್ಲ ರೆಡಿ ಮಾಡಿಬಿಡ್ರಿ ಅಂತ ಹೇಳಿ ಅವ್ರಿಗೆ ಹೇಳಿದೆ. ನಾನು ಏನು ಕಳ್ಸಕ್ಕೆ ಮಾಲೆ ಅಂದರೆ ಕಲರ್ ಕಲರ್ ಹೂ ತಂದು ಕೊಟ್ಟಿದ್ನಲ್ಲ ನಮ್ಮ ತರಕಾರಿ ಅಣ್ಣ, ಹಾಗಾಗಿ ನೀಟಾಗಿ ಒಂಥರ ಚಂದ ಅನ್ಸಾಕುಂತಿತ್ತು ಮಾಲೆ. ಕಳ್ಸಕ್ಕೆ ಇಷ್ಟು ನೀಟಾಗಿ ಮಾಲೆ ಯಾವಾಗೂ ಮಾಡಿದ್ದಿಲ್ಲ ನಾನು, ಕಲರ್ ಕಲರ್ ಸಿಗ್ತಿರಲಿಲ್ಲ, ಒಂದೇ ಕಲರ್ ಒಳಗೆ ಮಾಡಿರ್ತಿದ್ದೆ. ಸೊ ಈ ಸಲ ಕಲರ್ ಕಲರ್ ಶಾವಂತಿಗೆ ಹೂ ಸಿಕ್ಕಿದ್ಕೂ ಅದಕ್ಕೂ ಈ ಸಲ ಯುಗಾದಿ ಹಬ್ಬ ಮಸ್ತ್ ಅಂದ್ರೆ ಮಸ್ತ್ ಆಗಾಕತ್ತೈತೆ ನೋಡಿರಿ. ಸೊ ಅದಕ್ಕೆ ಏನಾಯ್ತು, ನಾನು ಈ ಸಲ ಒಂದು ಸ್ವಲ್ಪ ನಮ್ಮ ಮನೆ ಅದೇ ಹೇಳಿದ್ನಲ್ಲ, ನಮ್ಮ ಮಾಮ ಮನೇಲಾಗಿದ್ರಾಗ ರಂಗೋಲಿ ದೊಡ್ಡದಾಗೆ ಹಾಕ್ತಿದ್ದೆ. ನಂಗೆ ಒಂದು ಸ್ವಲ್ಪ ಹಬ್ಬ ಹರಿದಿನದಾಗ ರಂಗೋಲಿ ಒಂದು ಸ್ವಲ್ಪ ಚಲೋ ಮಾಡಿ ಹಾಕ್ಬೇಕು. ಹಾಗಾಗಿ ಬಾಗಿಲು ಮುಂದೆ ರಂಗೋಲಿ ಹಾಕ್ಬಿಟ್ರೆ ತುಳು ತುಳಿದು ಬಿಡ್ತೈತಿ. ಇನ್ನು ಈ ತೋರಣ ಗೀರಣ ಕಟ್ಟಾಕತ್ರ ಸ್ಪೇಸೇ ಇರೋಂಗಿಲ್ಲ. ರಂಗೋಲಿ ಇನ್ನು ಚೇರ್ ಹಾಕ್ಕೊಂಡು ರಂಗೋಲಿ ಮೇಲೆ ಹಾಕಿ ಚೇರನ್ನ ರಂಗೋಲಿ ಮೇಲೇನೂ ಕೂಡ ಹಾಕಬೇಕಾಕತಿ. ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಹತ್ತಿರದಿಂದ ಅಂದ್ರೆ ಹೆಂಗಾರ ಮಾಡಿದ್ರೆ ರಂಗೋಲಿ ಹಾಳಾಗೇ ಬಿಡ್ತೈತಿ. ಅದಕ್ಕೆ ನೀವು ಈಗ ಮಾಡಿ ಹಾಕ್ಬಿಡ್ರಿ, ಇನ್ನೇನು ಅಲ್ಲಿ ಆಲ್ರೆಡಿ ಹನ್ನೆರಡು ಆಗಕ್ಕೆ ಬಂದೈತಿ ಅಂತಂದು. ಇದು ಏನು ನಾನು ಹೂವೆಲ್ಲ ಓಪನ್ ಮಾಡಿ ಕಟ್ತಾ ಇದ್ನಲ್ಲ, ಇನ್ನು ಮತ್ತೆ ಇನ್ನೇನು ಯಾವ್ಯಾವ ಹೂ ಬೇಕು ಈಗ ಒಂದು ತೋರಣ ಮಾಡಿಬಿಡ್ರಿ, ಬೆಳಗ್ಗೆ ಲೇಟಾಗಿ ಎದ್ದು ಬಿಡ್ತೀರಿ. ಅದ್ರಾಗೂ ಈಗ ಸ್ಯಾಟರ್ಡೇ ಏನಾಗಿತ್ತು ಅವ್ರಿಗೆ ವರ್ಕಿಂಗ್ ಡೇ ಇತ್ತು. ಈಗ ಮಾರ್ಚ್ ತಿಂಗಳು ಮಾರ್ಚ್ ಮೂವತ್ತು ಮೂವತ್ತೊಂದು ಇರೋದ್ರಿಂದ ಸ್ಯಾಟರ್ಡೇ ಕೂಡ ವರ್ಕಿಗೆ ಹೋಗಿದ್ರು, ಯಾವಾಗಲೂ ಮನೆಗೆ ಇರ್ತಿದ್ರು. ಬಟ್ ಸ್ಯಾಟರ್ಡೇನೂ ಕೂಡ ಈ ಸಲ ವರ್ಕಿಗೆ ಹೋಗಿ ಬಂದಿದ್ದಕ್ಕೂ ಅದಕ್ಕೂ ಸುಸ್ತು ಆಗಿದ್ದರು. ಮತ್ತು ಸಂಡೇ ಪಾಪ ಬೆಳಗ್ಗೆ ಬೇಗ ಎಬ್ಸೋದು ಬೇಡ, ಈಗ ಸಿಗೋದ ಒಂದು ಸಂಡೇ ಸ್ಯಾಟರ್ಡೆ, ಅದ್ರಾಗ ಸ್ಯಾಟರ್ಡೇನೂ ವರ್ಕಿಗೆ ಹೋಗ್ಬಿಟ್ರು. ಇನ್ನು ಸಂಡೇ ಒಂದಿನ ಪಾಪ ಸಿಗೋದ ಒಂದಿನ, ಮತ್ತು ಇನ್ನು ವಾರ ಪೂರ್ತಿ ಬೇಗ ಎದ್ದು ಮತ್ತು ಆಫೀಸಿಗೆ ಹೋಗೋದು ಇರೋದ.
ಪಾಪ ಎಬ್ಸೋದು ಬೇಡ ಬೇಗನೆ ಅಂತಂದು ಹಿಂದಿನ ದಿನಾನು ತೋರಣ ಎಲ್ಲ ಮಾಡಿ ಹಾಕ್ಬಿಡ್ರಿ ಇಬ್ಬರು. ಮತ್ತು ಈಕಿಗೂ ಡ್ಯೂಟಿ ಪಾಪ, ಅದಕ್ಕೆ ಎಬ್ಸೋದೇನು ಬೇಡ, ಈಗ ಇಬ್ಬರು ಸೇರಿ ತೋರಣ ರೆಡಿ ಮಾಡಿ ಹಾಕ್ಬಿಡ್ರಿ. ಇನ್ನು ಏನೇನೈತಿ ನಾನು ಬೆಳಗ್ಗೆ ಎದ್ದು ಮಾಡ್ಕೊಂಬಿಡ್ತೇನೆ ಅಂತ ಹೇಳಿದೆ. ಹಾಗಾಗಿ ನೋಡಿರಿ ಇಷ್ಟ ಸಿಂಪಲಾಗಿ ಒಂದು ತೋರಣ ಇಲ್ಲ. ಸೆ ಲಾಸ್ಟ್ ಟೈಮ್ ಏನೋ ಒಂಥರ ಬೇರೆ ಮಾಡಿದ್ದ ರಾಜು, ಬಟ್ ಇದು ಏನಂತ ಹೇಳಿದರೆ ಪಾಪ ಹೆವಿ ವರ್ಕ್ ಲೋಡ್ ಹೆವಿ ಆಗಿಬಿಟ್ಟೈತಿ ಒಂಥರ. ಹೆಂಗೆ ಮೈಂಡ್ ಹೆಂಗೆ ಆಗ್ಬಿಟ್ಟೈತಿ ಅಂದ್ರೆ ಅವನಿಗೆ ಪಾಪ ಕಾಲ್ ಮೇಲೆ ಕಾಲ್. ಆ್ಯಕ್ಚುಲಿ ನಾನು ವಿಡಿಯೋ ಮಾಡೋ ಮುಂದೆ ಕಾಲ್ ಬರ್ತಾನೇ ಇದ್ದು, ಊಟ ಮಾಡೋ ಮುಂದೆ ಕಾಲ್ ಬರ್ತಾನೇ ಇದ್ದು, ಇಡೀ ದಿನ ಬರೀ ಕಾಲ್ ಕಾಲಲ್ಲೇ ಇಡೀ ದಿನ ಕೆಲಸ ಮುಗಿಸ್ಕೊಂಬಂದರೂ ಸಹ ಮನೆಯಲ್ಲೂ ಕೂಡ ಕಾಲ್ ಬರ್ತಾನೇ ಇದ್ವು ಹಾಗೆ. ಅದಕ್ಕೆ ಒಂಥರ ಅವ್ನಿಗೆ ಹೆಡ್ಡೇಕ್ ಆದಂಗೆ ಆಗ್ಬಿಟ್ಟಿತ್ತು. ಸೊ ಹಾಗಾಗಿ ಪಾಪ ಹೆಂಗಾಕತಿ ಅಷ್ಟು ಸಿಂಪಲ್ಲಾಗೆ ಮಾಡಿ ಹಾಕ್ಬಿಡು ಪರವಾಗಿಲ್ಲ. ಲಾಸ್ಟ್ ಟೈಮ್ ಏನೋ ಒಂಥರ ಏನೋ ವೆರೈಟಿಯಾಗಿ ತೋರಣ ಚೆನ್ನಾಗಿ ಮಾಡಿದ್ದ, ಬಟ್ ಈ ಸಲ ಪರವಾಗಿಲ್ಲ ಹೆಂಗಾಕತಿ ಅಷ್ಟು ಮಾಡಿ ಹಾಕು ಅಂತ ಹೇಳಿದೆ. ಸೊ ಈ ಥರ ತೋರಣ ರೆಡಿ ಮಾಡಿದರು. ಈ ಥರ ನೋಡಿರಿ, ಈ ಥರ ಲಾಸ್ಟ್ ಟೈಮ್ ಫುಲ್ ತೋರಣ ರೆಡಿ ಪೂರ್ತಿ ರೆಡಿ ಮಾಡಿದ್ದ. ಅದಕ್ಕೆ ನಾನು ಹೂ ಕಟ್ಟೋದ್ರಾಗ ನೋಡಲಿಲ್ಲ, ಅಯ್ಯ ಹಿಂಗೆ ಮಾಡ್ದೆಲ್ಲ ಲಾಸ್ಟ್ ಟೈಮ್ ನೀನು ಏನೋ ಬೇರೆ ಬೇರೆ ವೆರೈಟಿ ಮಾಡಿದ್ಯಲ್ಲ ಅಂತ ಹೇಳಿದೆ. ಹಾಗಾಗಿ ಇವೆರಡು ಮಾಡಿದ್ರು ಹೋಗಲಿ ಬಿಡು, ಇರಲಿ ಪರವಾಗಿಲ್ಲ. ಲಾಸ್ಟಿಗೆ ಅದನ್ನೊಂದು ಅದನ್ನೊಂದು ಕಟ್ಟಿದ್ರಾಯ್ತು. ನಮ್ದು ಇದು ಲೆಂತಿಯಾಗಿ ದಾರ ಇರಲಿಲ್ಲ, ಇಷ್ಟಕ್ಕನ ಇತ್ತು ಅದು ತಂತಿ, ಹಾಗಾಗಿ ಅಷ್ಟಕ್ಕೆ ಸಾಕು. ಆಮೇಲೆ ಮಾಲೆ ಐತಿ, ನಾನು ಮಾಲೆ ಎಲ್ಲ ಹಾಕ್ತಾನಂತ. ಇನ್ನೊಂದು ಈ ನಾನು ಯಾವಾಗಲೂ ಹಾಕಿರೋ ಮಾಲೆ ತೊಳೆದು ಹಾಕಿದ್ದೆ, ಹಾಗಾಗಿ ಯಾವ್ದಾರ ಬೇರೆ ಮಾಲೆ ಹಾಕಿದ್ರಾತು ಬಿಡು ಅಂದರೆ ಹಬ್ಬಕ್ಕೆಲ್ಲ ಅದನ್ನು ಕ್ಲೀನ್ ಮಾಡಿಕೊಂಡೆ. ಅವತ್ತು ಬಾಗಿಲು ತೊಳೆ ಮುಂದೆ ಅವನು ತೆಗೆದು ಕ್ಲೀನ್ ಮಾಡಿರ್ಲಿ ತೊಳೆದಿರಲಿಲ್ಲ, ಹಾಗಾಗಿ ಇದೈತಲ್ಲ ಇದನ್ನು ಹಾಕಿದ್ರಾತು ಬಿಡು ಅಂಥೇಳಿ ತೋರಣ ಎಲ್ಲ ಕಟ್ಟತ್ಲೇನ ಈ ಮಾಲೆ ಒಂದು ಹಾಕಿದೆ ನೋಡ್ರಿ. ನಂದು ಹೂ ಪೊಣ್ಸೋದೆಲ್ಲ ಆತು, ಊಟ ಗೀಟ ನಾನು ಊಟ ಗೀಟ ಮುಗಿಸ್ಕೊಂಡೆ. ಮುಗಿಸ್ಕೊಂಡು ಇನ್ನೇನು ಇದು ಮಾಲೆ ಇದು ತೋರಣನೂ ಹಾಕಿದ್ರು ಅವರು. ಸೊ ಹಬ್ಬ ಹರಿದಿನ ಬಂತು ಅಂತ ಹೇಳಿದರೆ ಈ ತೋರಣ ಹೂವು ಶ ನಮಗೆ ಚಂಡಿನೂ ಸಿಕ್ಕಿರಲಿಲ್ಲ. ಚಂಡಿನೂ ಒಂದು ಸಿಕ್ಬಿಟ್ಟಿದ್ರೆ ನಾನು ಮಾಲೆ ಮಾಡಿ ಅದನ್ನ ಹಾಕ್ಬಿಡ್ತಿದ್ದೆ. ನಂಗೆ ಸಿಗಲಿಲ್ಲ, ನಂಗೆ ಹೋಗೋಕ್ಕೂ ಆಗಲಿಲ್ಲ. ಈ ಏನು ಕೆಲಸ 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 ಅದ್ರಾಗ ಅಮಾವಾಸ್ಯೆ ಒಂದು ಗ್ರಹಣ ಒಂದು ಅನ್ನೋದಕ್ಕೆ ಒಂಥರ ಏನೋ ಒಂಥರ ಕೆಲಸನೇ ಹವಣಾಗ್ಬಿಟ್ಟು ಸ್ಯಾಟರ್ಡೇ ಇಡೀ ದಿನ. ರಾಜು ಮನೇಲಿದ್ದಿದ್ರೆ ಹೆಂಗೋ ಹೋಗಿ ಕರ್ಕೊಂಡು ಹೋಗಿ ಬಂದುಬಿಡ್ತಿದ್ದೆ. ಹಾಗಾಗಿ ಅವನು ಇಲ್ಲಕ್ಕೂ ಅದಕ್ಕೂ ಒಂದು ಲೆಕ್ಕಕ್ಕೆ ಇಷ್ಟ ಇರಲಿ ಮಾಲೆ ಹಾಕಿದ್ರಾಯ್ತು ಅಂಥೇಳಿ ಸೊ ಈ ಮಾಲೆ ಹಾಕಿ ಬಾಗಿಲ್ದು ಒಂದು ಈ ಥರ ಫೈನಲಿ ಈ ಥರ ಚಂದ ಆತು. ಆ್ಯಕ್ಚುಲಿ ಬೆಳಗ್ಗೆ ಹಾಕಬೇಕಾಗಿತ್ತು, ಬಟ್ ಬೆಳಗ್ಗೆ ಅವರೆದ್ದು ಅವ್ರ ತೋರಣ ರೆಡಿ ಮಾಡಿ ಹಾಕೋದು ಅನ್ನತ್ಲೆ ನಾನು ಹಾಕಿರೋ ರಂಗೋಲಿ ನಿಮ್ಗೆ ಮುಂದೆ ತೋರಿಸ್ತೀನಿ ತಡ್ರಿ. ನೆಕ್ಸ್ಟ್ ನಾನು ಮಾರ್ನಿಂಗ್ ಎದ್ದು ರಂಗೋಲಿ ಹಾಕ್ತೇನಲ್ಲ ಆವಾಗ ಅದು ಹಾಳಾಗ್ಬಿಡ್ತಂದ್ರೆ ನಂಗೆ ಮನ್ಸಿಗೆ ಭಾಳ ಬೇಜಾರಾಗ್ಬಿಡ್ತೈತಿ. ಎಷ್ಟು ಕುತ್ಕೊಂಡು ಕಷ್ಟಪಟ್ಟು ಕುತ್ಕೊಂಡು ಮ ಏನು ಇದ್ರ ಮೇಲೆ ತುದಿಗಾಲ ಮೇಲೆ ಕುತ್ಕೊಂಡು ರಂಗೋಲಿ ಹಾಕಿರ್ತೀವಿ. ಏನಂತ ಹೇಳಿದ್ರೆ ಇನ್ನೂ ಪೂಜೆ ಆಗಿರೋದೇ ಇಲ್ಲ, ಆವಾಗಲೇ ರಂಗೋಲಿ ಹಾಳು ಮಾಡಿಬಿಟ್ರೆ ಅಟ್ಲೀಸ್ಟ್ ಒಂಚೂರು ಪೂಜೆ ಆಗೋವರೆಗೂ ನಮ್ಮ ಮನೆ ಬಾಗಿಲಿಗೆ ರಂಗೋಲಿ ಇರಬೇಕು ಅಂತ ಹೇಳ್ತಾರೆ. ಹಾಗಾಗಿ ಹಿಂದಿನ ದಿನನ ಕಟ್ರಿ ಅಂತ ಹೇಳಿದೆ. ನಾನು ಬೆಳಗ್ಗೆ ಎದ್ದು ಕಸ ಗುಡ್ಸ್ಕೊಳೋದು, ಮನೆ ಒರೆಸ್ಕೊಳ್ಳೋದು, ಮತ್ತು ದೇವ್ರ ಸಾಮಾನೆಲ್ಲ ತೊಳ್ಕೊಳೋದು ಅಂತ ಅನ್ನತ್ಲೇನ ನನಗೆ ಆಗೇ ಬಿಡ್ತು ನೋಡ್ರಿ. ಇಷ್ಟ ಹಾಕೊಂಡು ದೇವ್ರ ಸಾಮಾನು ತಿಕ್ಕತ್ಲೇನ ಸುಸ್ತಾಗಿ ಹೋಗ್ಬಿಡ್ತು. ಏನೋ ಒಂಥರ ನನ್ನ ಥರನೇ ಆಗಿ ಸುಸ್ತಾದಂಗೆ ಆಗೇ ಹೋಗ್ಬಿಡ್ತು. ಇನ್ನು ಪೂಜೆ ಪುನಸ್ಕಾರ ಪೂಜೆ ಎಲ್ಲ ಆಗೋವರೆಗೂ ತಿಂಡಿ ಏನು ಮಾಡೋಕ್ಕೂ ಆಗಲ್ಲ. ಹಾಗಾಗಿ ಫೈನಲಿ ಪೂಜೆ ಎಲ್ಲ ಮುಗಿಸ್ಕೊಂಡೆ ನೋಡ್ರಿ.
ಸೊ ಈ ಥರ ಕಲರ್ ಕಲರ್ ಹೂವು ಇದ್ದಿದ್ದಕ್ಕೂ ಒಂಥರ ಚಂದ ಅಂತ ಅನ್ನಿಸ್ತು. ಇನ್ನೊಂದು, ನಾನು ಶುಕ್ರವಾರ ದಿನವೇ ಕಾಮಾಕ್ಷಿ ದೀಪ ಹಚ್ಚೋದಲ್ಲ, ಶುಕ್ರವಾರನೂ ಹಚ್ಚಿದ್ದೆ. ಈ ಹಬ್ಬ ಇತ್ತಲ್ಲ, ಹಬ್ಬ ಹರಿದಿಂದಾಗೂ ಸಹ ನಾನು ಕಾಮಾಕ್ಷಿ ದೀಪ ಹಚ್ತೀನಿ. ಹಾಗಾಗಿ ಇವತ್ತು ಕೂಡ ಕಾಮಾಕ್ಷಿ ದೀಪ ಹಚ್ಚಿ ಈ ಬೆಳ್ಳಿ ಮುಖನೂ ನೀಟಾಗಿ, ಈ ಬೆಳ್ಳಿ ಮುಖನ ಸುಮಾರು ಜನ ಕೇಳಿದರು ಯಾವುದರಿಂದ ತೊಳಿತೀರಾ ಅಂತ. ಕೋಲ್ಗೇಟ್ ಪೌಡ್ರು ಬರುತ್ತೆ ನೋಡಿರಿ, ಆ ಕೋಲ್ಗೇಟ್ ಪೌಡ್ರಿಂದಾನೇ ನಾನು ಬೆಳ್ಳಿ ಐಟಮ್ಗಳ್ನೆಲ್ಲ ತೊಳೆಯೋದು. ಬೇರೆ ನೀವು ಪೀತಾಂಬರಿ ಆಗಲಿ ಸಬೀನಾದಿಂದ ತೊಳೆದ್ರೆ ಏನೋ ಅದು ಸವಿತತಿ ಅಂತ ಹೇಳ್ತಾರೆ. ಹಾಗಾಗಿ ನಾನು ಕೋಲ್ಗೇಟ್ ಪೌಡ್ರು ಬರುತ್ತೆ, ಆ ಪೌಡ್ರೇ ಇಟ್ಬಿಟ್ಟೆ ನೀವು ಬೆಳ್ಳಿ ಐಟಮ್ಸ್ ಏನೇನಿದೋ ಅವನ್ನೆಲ್ಲ ತೊಳೆಯೋಕ್ಕೆ. ಹಾಗಾಗಿನೇ ಮುಖ ಲಕ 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 ಅಂತ ಹೊಳೆಯೋದು. ಅದಾದಮೇಲೆ ನೋಡಿರಿ ಮೇಲ್ಗಡೆನೇ ಸಾಯಿಬಾಬಾ, ರಾಘವೇಂದ್ರ ಸ್ವಾಮಿ, ವೆಂಕಟರಮಣ ಇವಕ್ಕೂ ಕೂಡ ನನ್ನ ಮಲ್ಲಿಗೆ ಹೂವು ಆಗಲಿಲ್ಲ, ಅವು ಚಿಕ್ಕ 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 ಇದ್ದಿದ್ದು, ಅದಕ್ಕೂ ಕಟ್ಟೋಕ್ಕೂ ಆಗಲ್ಲ, ಹಂಗೆ ಪೋಣಿಸ್ಕೊಂಡೆ ನಾನು. ಆಮೇಲೆ ನೋಡಿರಿ ಈ ರಂಗೋಲಿ ಈ ಥರ ಹಾಕಿದೆ, ಕುತ್ಕೊಂಡು ಹಾಕಕ್ಕೆ ಕುಂತಿದ್ದಿಲ್ಲ ನನಗರ ಕಾಲು ನೋವು ಕಾಲು ನೋವು ಕಾಲು ನೋವು. ಹಾಗಾಗಿ ಒಂದು ಲೆಕ್ಕಕ್ಕೆ ಈ ಥರ ರಂಗೋಲಿ ಹಾಕಿದೆ ನೋಡಿರಿ. ಇನ್ನು ಇದ್ರ ಮುಂದೆ ನಿಂತ್ಕೊಂಡು ತೋರಣ ಹಾಕೋದು ಅಂದ್ರೆ ರಂಗೋಲಿ ಹಾಳಾಗೇ ಬಿಡ್ತೈತಿ. ಇನ್ನು ಅವ್ರು ಹಾಕೋದು ಅಂತೇಳಿದ್ರೆ ಲೇಟ್ ಆಗೇ ಬಿಡ್ತೈತಲ್ಲ, ಹಾಗಾಗಿ ಇರಲಿ ಚೆನ್ನಾಗೇ ಆಯಿತು. ಬೆಳ ಹಿಂದಿನ ದಿನವೇ ಹಾಕ್ಕೊಂಡಿತ್ತು, ಹಿಂದಿನ ದಿನ ಅಂದ್ರೂ ಆಲ್ರೆಡಿ ಟೈಮ್ ಆಗೇ ಹೋಗಿತ್ತು. ಸೊ ಎಲ್ಲ ಹಾಕಿದ್ದೆ ರಂಗೋಲಿ ಈ ಥರ ಹಾಕ್ಕೊಂಡು ಈ ಥರ ರೆಡಿ ಆಗಿತ್ತು ನೋಡಿರಿ ನಮ್ಮ ಮನೆ ಯುಗಾದಿ ಹಬ್ಬ. ಸೊ ಈ ಥರ ನಾವು ಯುಗಾದಿ ಹಬ್ಬ ಸೆಲೆಬ್ರೇಷನ್ ಮಾಡ್ಕೊಂಡ್ವಿ. ನೋಡೋಕಂತ್ರ ಒಂಥರ ಚಂದ ಅಂತ ಅನ್ಸಾಕುಂತಿತ್ತು. ಬಾಗ್ಲು ಬಾಗಲು ತೋರಣ ಮತ್ತು ಈ ರಂಗೋಲಿ ಪೂಜೆನೂ ಅಷ್ಟೇ ಭಾಳ ಚಂದನ ಆತನ ಹಂಗೆ ಸಮಾಧಾನದಿಂದ. ಅದಾದಮೇಲೆ ರಾಜು ಕೂಡ ಎದ್ದು ಬಂದರು, ಅವರು ಗಂಜಿ ಗಿಂಜಿ ಮಾಡ್ಕೊಂಡು ಕುಡಿದು ಎಣ್ಣೆ ಹಚ್ಚೋ ಮುಂದೆ ಒಂದು ರೀಲ್ಸ್ ಮಾಡಿದೆ. ಸೊ ಹಂಗಾಗಿ ಎಣ್ಣೆ ಹಚ್ಚೋ ಮುಂದೆ ವಿಡಿಯೋ ತೊಗೊಳಕ್ಕಾಗಲಿಲ್ಲ. ಸೊ ಈಗ ಅವರು ಸ್ನಾನಕ್ಕೆ ಹೊಂಟ್ರು, ಅವ್ರಿಗೂ ಇವತ್ತಿನ ದಿನ ಎಣ್ಣೆ ಹಚ್ಚಿ ತಲೆ ಸ್ನಾನ ಮಾಡಿ ಹೊಸ ಬಟ್ಟೆ ಹಾಕೋಬೇಕಲ್ಲ, ಹಾಗಾಗಿ ಅವ್ರಿಗೂ ಎಣ್ಣೆ ಹಚ್ಚಿದೆ. ಹೋಗಿ ಅವರು ಕೂಡ ಸ್ನಾನಕ್ಕೆ ಹೊಂಟ್ರು. ಈಗ ಇನ್ನು ನೋಡಿರಿ ನನ್ನ ಔಟ್ಫಿಟ್ ಈ ಥರ ಐತಿ. ಈ ಸಾರಿ ನನಗೆ ಗೋಪಿ ಸ್ಯಾರೀಸ್ ಅನ್ನೋ ಒಂದು ಇನ್ಸ್ಟಾಗ್ರಾಮ್ ಪೇಜಿಂದ ತರಿಸ್ಕೊಂಡಿರೋದು.
ಅಂತ ಹೇಳಿದರೆ ಇಬ್ಬರು ಸೇರಿ ಎಲ್ಲರಿಗೂ ವಿಶ್ ಮಾಡೋಣ ಇವತ್ತು ಅಂತ ಹೇಳಿ ಈ ವಿಡಿಯೋ ಮಾಡಾಕೊಂತೀನಿ.
ಸೊ ಈ ಥರ.
ಸೊ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಮ್ಮ ಹಿಂದೂಗಳಿಗೆ ಇದು ಹೊಸ ವರ್ಷ. ಹಾಂ ಹಾಂ ಮಾತಾಡು.
ಹಾಂ, ಅಷ್ಟೇ ಅಷ್ಟೇ. ಇವು ಎಲ್ಲ ಇವ್ರು ಹೇಳ್ದಂಗೆ ಇವ್ರು ಹೇಳ್ದಂಗೆ.
ನಮ್ಮ ಹಿಂದೂಗಳ ಹ್ಞೂ ನಮ್ಮ ಹಿಂದೂಗಳಿಗೆ ಇದು ಹೊಸ ವರ್ಷ.
ಹ್ಞೂ ಹ್ಞೂ
ಹಾಗಾಗಿ ವಿಶ್ವವಸ್ತು ಸಂವತ್ಸರದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ.
ಹ್ಞೂ ಹಾಂ
ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬೆಲೆ ಬೇವು ಬೆಲ್ಲ ತಿಂದು ಎಲ್ಲರೂ ಖುಷಿ ಖುಷಿಯಾಗಿರೋಣ.
ಹ್ಞೂ
ಬೇವು ಬೆಲ್ಲ ಹೆಂಗೆ ಸಿಹಿ ಕಹಿನೋ ಹಾಗೆ ಎಲ್ಲರ ಲೈಫಲ್ಲೂ ಸಿಹಿ ಕಹಿ ಇದ್ದೇ ಇರ್ತೈತಿ. ಕಹಿ ಬಂದಾಗ ಕುಗ್ಗದೆ, ಸಿಹಿ ಬಂದಾಗ ಹಿಗ್ಗದೆ, ಎರಡನ್ನೂ ಸಮಾನಾಗಿ ತಗೊಂಡು ಖುಷಿ ಖುಷಿಯಾಗಿರೋಣ ಅಂತ ನಮ್ಮ ಅಭಿಪ್ರಾಯ. ಸೊ ನೀವು ಕೂಡ ಎಲ್ಲರೂ ಹಾಗೆ ಖುಷಿ ಖುಷಿಯಾಗಿರ್ರಿ.
ಹ್ಞೂ
ಏನ್ರ ಹೇಳು, ಏನ್ರ ಮಾತಾಡು.
ಹ್ಞೂ ಹ್ಞೂ ಆಯ್ತು ಆಯ್ತು, ಅಷ್ಟೇ ಅಷ್ಟೇ ಹಿಂಗೆ.
ಸರಿ ಏನೋ ಒಂಚೂರು ಹೇಳೋಣ ಬಾ, ದಿನ ನಾನು ಒಬ್ಬಾಕೆ ಮಾತಾಡ್ತೀನಿ ಅಂತ ಹೇಳಿ ಕರೆದ್ರೆ ಬ ಇಷ್ಟು ಮಾತಾಡಿದ್ರೆ. ಅದಾದಮೇಲೆ ನೋಡ್ರಿ ಇಬ್ಬರು ದೇವಸ್ಥಾನಕ್ಕೆ ಹೊಂಟ್ವಿ. ಈಕಿನೂ ಅಷ್ಟೇ, ನಾನು ಸೀರೆ ಹಾಕೊಂಡಿದ್ನಲ್ಲ ನೀನು ಒಂದು ಹಾಕೊಂಡ್ಬಿಡು ಸೀರೆ, ನಿಂದ ಆಕಿ ಬ್ಲೌಸ್ ಸಾಲ್ತವಿಲ್ಲ ಅನ್ಕಂತ ಇದೊಂದು ಸಾಲ್ತ ಆಕಿನೂ ಕೂಡ ಸೀರೆ ಉಟ್ಕೊಂಡ್ಲು ನೋಡ್ರಿ. ಡ್ರೆಸ್ ಹಾಕ್ಕೊಂಡಿದ್ಲು, ಅವ್ರ ಅಕ್ಕ ಕೊಡ್ಸಿದ್ಲಂತ, ಹಾಗಾಗಿ ಆ ಡ್ರೆಸ್ ಹಾಕೊಂಡಿದ್ಲು. ಡ್ರೆಸ್ ಹಾಕೊಂಡು ಏನು ಬರ್ತಿ ದೇವಸ್ಥಾನಕ್ಕೆ, ಸೀರೆ ಹಾಕೋ ಅಂಥೇಳಿ ಒಂದು ಈ ಸೀರೆ ಹಾಕೊಂಡ್ಲು ನೋಡ್ರಿ ಆಕಿನೂ. ಆಕಿ ಯಾವಾಗೂ ಸೀರೆ ಹಾಕ್ಯಣದು, ಈ ಇಷ್ಟು ಹೂವು ಮುಟ್ಕೊಳೋದು ಇವೆಲ್ಲ ಯಾವಾಗೂ ಮಾಡಿಲ್ಲ ಅಂತ ಫಾರ್ the first time ಆಕಿ ರೆಡಿಯಾಗಿರೋದು. ನಾವು ಹೋದಾಗ ಮಹಾಮಂಗಳಾರತಿನೂ ಆಗ್ತಾಯಿತ್ತು ಹನ್ನೆರಡು ಕಾಲಿಗೆ. ಅದೇ ಟೈಮ್ಗೆ ಅಕ್ಕನೂ ಸುಮಾರು ಬೆಳಗ್ಗಿಂದನೂ ಬಾ ಹೋಗೋಣ ಬಾ ಹೋಗೋಣ ಅಂತ ಕರಿತಾನೆ ಇದ್ಲು. ನಮ್ಮ ಲೇಔಟ್ನಾಗಿರೋ ಗಣೇಶನ ದೇವಸ್ಥಾನ ಮಿಸ್ ಆತ ಆಕಿ ಜೊತೆ ಹೋಗೋದು.
ನಿನ್ನ ಹಾಕ್ಯಂಡ್ ನಾನು ಡಬ್ಬನ ಹಾಕ್ಯಂಬಿಡ್ತಾನೆ.
ಪಾರ್ಕಲ್ಲಿರೋ ಶಿವನ ದೇವಸ್ಥಾನ, ಕಾಶಿ ವಿಶ್ವನಾಥ ದೇವಸ್ಥಾನ ಇತ್ತಲ್ಲ, ಅಲ್ಲಿ ಒಟ್ಟಿಗೆ ಹೋಗಿದ್ವಿ, ವಾಪಸ್ ಬಂದ್ವಿ.
ಓ ನೋಡ್ರಿ, ಈಗ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಈಗ ಅಡ್ಗೆ ಮಾಡ್ಬೇಕ್ರಿ. ಸೊ ಬರ್ರಿ, ನಮ್ಮ ಕಡೆ ಯುಗಾದಿ ಹಬ್ಬ ಹ್ಯಾಂಗೆ ಮಾಡ್ತೀವಿ ಏನು, ಇಲ್ಲೆಲ್ಲ ಹೋಳ್ಗೆ ಮಾಡಿ ಯುಗಾದಿ ಹಬ್ಬ ಮಾಡ್ತಾರ. ಸೊ ನಮ್ಮ ಕಡೆ ನಾವು ನಾಳೆ ಹೋಳ್ಗೆ ಮಾಡ್ತೀವಿ. ಇವತ್ತು ಶಾವ್ಗಿ ಶಾವ್ಗಿ ಬೇವು ಮಾಡಿ ಇವತ್ತು ಶಾವ್ಗಿ ಬೇವು ಅಂದ್ರೆ ಏನಂತ ಹೇಳಿದ್ರೆ, ಇವತ್ತು ಎರ್ಕೊಂಡು ಹೊಸ ಬಟ್ಟೆ ಹಾಕ್ಕೊಂಡು ಎಣ್ಣೆ ಸ್ನಾನ ಮಾಡಿ ಹೊಸ ಬಟ್ಟೆ ಹಾಕ್ಕೊಂಡು ಬೇವು ಬೆಲ್ಲ ತಿನ್ನೋದು ನಮ್ಮ ಕಡೆ ವಾಡಿಕೆ.
ಏ ನಾಳೆ ಚಿಕನ್ ಮಾಡೋದು.
ಸೊ ಹಾಗಾಗಿ ಇವತ್ತು ಅದನ್ನು ಮಾಡ್ತೀವಿ. ನಾಳೆ ಹೋಳಿಗೆ ಮಾಡಿ ಹೋಳಿಗೆ ಎಲ್ಲ ತಿಂದು ಸರ್ಯಾಗಿ ಊಟ ಗೀಟ ಮಾಡಿಕೊಂಡು ಸಾಯಂಕಾಲ ಚಂದ್ರ ಬರ್ತಾನೆ, ಚಂದ್ರನ ನೋಡಿ ದೇವಸ್ಥಾನಕ್ಕೆ ಹೋಗಿ ಹಿರಿಯರು ಯಾರೆಲ್ಲ ಇರ್ತಾರೋ ಅವ್ರಿಗೆ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂತೇವೆ. ಸೊ ಇವತ್ತು ಏನೈತಿ ಏನೋ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಸೊ ನಾಳೆದು ನಾಳೆ ನಾಳೆ ಶೇರ್ ಮಾಡ್ಕೊತೀನಂತ. ಸೊ ಬರ್ರಿ, ಈಗ ಅಡ್ಗೆ ಏನು ಮಾಡ್ತೀನಿ ಏನಿಲ್ಲ ಅಂಥೇಳಿ ನಾನು ನಿಮ್ಮ ಜೊತೆಗೆ ಈಗ ಕಂಟಿನ್ಯೂ ಆಗಿ ಆ ವಿಡಿಯೋದಾಗ ಸಿಗ್ತೀನಿ.
ಬೇವು ಶಾವ್ಗೆ ಅಂತ ಹೇಳಿದ್ನಲ್ಲ, ಬೇವು ಅಂತ ಹೇಳಿದರೆ ಪುಟಾಣಿ ಮತ್ತು ಬೆಲ್ಲ ಹಾಕಿ ಅದಾದಮೇಲೆ ಹೂವು, ಬೇವಿನ ಸೊಪ್ಪಿನ ಒಳಗೆ
ಅವರು ಏನ್ ಗೊತ್ತಾ ಸ್ಮೃತಿ, ಹಾಸ್ಟೆಲ್ ಅಪ್ಲಿಕೇಶನ್ ಹಾಕಿದ್ರು. ಹಾಸ್ಟೆಲ್ ಹಾಸ್ಟೆಲ್ ಅಪ್ಲಿಕೇಶನ್
ಹ್ಞೂ ಸಾಕು ಪದ್ಧತಿಗಷ್ಟ.
ಹೂವು ಇರ್ತದಲ್ಲ, ಆ ಹೂವನ್ನ ಚಿಕ್ಕ
ಏನು
ಹಾಕಿದ್ರು.
ಚಿಕ್ಕದಾಗಿ ಅವನ್ನ
ಸಾಕಿತ್ತಲ್ಲ?
ಸಾಕು ಬಿಡ.
ತಿಕ್ಕಿ ಈ ಬೇವಿಗೆ ಹಾಕ್ತಾರೆ.
ವಡಿ ಮಾಡಕ್ಕಂತಳ, ನೀವು ಮಾಡಕ್ಕಂತ ವಡ ವಡ
ನೂಡಲ್ಸ್.
ಶಾವ್ಗೆ ಎಲ್ಲ ರೆಡಿ ಆಯ್ತು. ಅದಾದಮೇಲೆ ಒಂದಿಷ್ಟು ವಡೆ ಬಿಡೋದಿತ್ತು, ಯಶು ನಾ ಬಿಡ್ತೇನೆ ತಗೋರಕ್ಕ ಅಂತಂದ್ಲು.
ವಡಿ ಮಾಡಕ್ಕಂತಾಳ ನೋಡ್ರಿ. ವಡಿ ವಡಿ ವಡಿ.
ಆಮೇಲೆ ನಾನು ಹೋಗಿ ನೈವೇದ್ಯಕ್ಕೆಲ್ಲ ರೆಡಿ ಮಾಡಿಕೊಟ್ಟೆ. ರಾಜು ನೈವೇದ್ಯ ಮಾಡಿದ್ರು ನೋಡಿರಿ. ಶಾವ್ಗೆ ಬೇವು ಬೇವು ರೆಡಿ ಮಾಡೋದೇನು ತೋರಿಸ್ಲಿಲ್ಲ, ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಗೊತ್ತಿರ್ತೈತಿ. ಹಾಗಾಗಿ ವರ್ಷ ಏನಾದ ತೋರ್ಸೋದು ಅಂಥೇಳಿ ಸೊ ನಾವು ಬೇವು ಮಾಡೋದೇನು ತೋರಿಸ್ಲಿಲ್ಲ, ಇಷ್ಟ ಜಾಸ್ತಿ ಏನು ಅದಕ್ಕೇನು ಇದು ಇಲ್ಲ. ಬೇವು ಬೇಕಂದರೆ ಇದ್ರ ಜೊತೆ ಮತ್ತೆ ಮೇಲೆ ಬೆಲ್ಲ, ಸ್ವೀಟಾಗೇ ಇತ್ತಿದ್ದು, ಬೇಕಂದರೆ ಮತ್ತೊಂದು ಸ್ವಲ್ಪ ಬೆಲ್ಲ ಆಮೇಲೆ ತುಪ್ಪ ಹಾಲು ಹಾಕ್ಕೊಂಡು ಬೇವು ಬೆಲ್ಲ ಅಂತ ಹೇಳಿ ನಮ್ಮ ಕಡೆ ಈ ಥರ ಮಾಡ್ತಾರೆ. ಮತ್ತು ಜೊತೆಗೆ ಕಡ್ಲೆಬೇಳೆ ವಡೆ ಮಾಡಿದ್ದೆ. ಮತ್ತು ಈಗ ಹೊಸದಾಗಿ ಬಂದಿರೋ ಮಾವಿನಕಾಯಿ ಇರ್ತೈತಲ್ಲ, ನೈವೇದ್ಯಕ್ಕೆ ಮಾವಿನಕಾಯಿ ಚಿತ್ರಾನ್ನನೂ ಮಾವಿನಕಾಯಿ ಚಿತ್ರಾನ್ನನೂ ಕೂಡ ಮಾಡಿದ್ದೆ ನೋಡಿರಿ. ಜೊತೆಗೆ ನುಗ್ಗಿಕಾಯಿ ಸಾರು, ಅನ್ನ, ಇಷ್ಟು ನಮ್ಮ ಹಬ್ಬದ ಏನೋ ಅಡುಗೆ ಇಷ್ಟಿತ್ತು ನೋಡಿರಿ. ಸೊ ಇನ್ನು ನಾಳೆಗಂತೂ ಹೋಳಿಗೆ ಮಾಡೋದು, ನಾನು ನೆಕ್ಸ್ಟ್ ವ್ಲಾಗ್ನಾಗ ಅದನ್ನು ಹೋಳ್ಗಿದ್ದು ನಿಮ್ಮ ಜೊತೆ ನಾನು ರೆಸಿಪಿ ಶೇರ್ ಮಾಡ್ಕೊತೇನಂತ. ಇನ್ನು ಎರಡನೇ ದಿನದ ಯುಗಾದಿ ಹಬ್ಬ ಹ್ಯಾಂಗಿರ್ತೈತಿ ಅಂಥೇಳಿ ದೇವಸ್ಥಾನದ ಪೊಂಗಲ್ ಕೊಟ್ಟಿದ್ರು. ಸೊ ತಿನ್ನೋಕ್ಕಾಗಲಿಲ್ಲ, ನಾನು ಬೆಳಗ್ಗೆ ತಿಂಡಿನೂ ಏನೂ ತಿಂದಿರಲಿಲ್ಲ, ಮೊದಲು ಹೋಗಿ ನೈವೇದ್ಯ ಮಾಡಿ ಆಮೇಲೆ ತಿಂಡಿ ತಿಂದ್ರಾತು ಅಂಥೇಳಿ.
ಹಾಗೆ ಬಂದೆ. ಮತ್ತು ಹಾಗೆ ತೊಗೊಂಬಂದು ಮನ್ಯಾಗ ಇಟ್ಕೊಂಡ್ವಿ. ಸೊ ಇನ್ನು ನೋಡ್ರಿ ಈಗ ಎಲ್ಲರೂ ಕುತ್ಕೊಂಡು ಊಟ ಮಾಡಕ್ಕೆ ಕುಂತ್ವಿ. ಒಂಥರ ಸುಸ್ತಾದಂಗೆ ಆಗ್ಬಿಟ್ಟೈತೆ ನಂಗಂತೂ. ಏನು ಗಂಜಿ ಅಷ್ಟೇ ಕುಡ್ದಿದ್ದೆ ಬೆಳಗ್ಗೆ ನಾನು, ತಿಂಡಿ ಏನು ತಿಂದಿದ್ದಿಲ್ಲ. ದೇವಸ್ಥಾನಕ್ಕೆ ಹೋಗಿ ಬಂದು ನೈವೇದ್ಯ ಮಾಡೋ ಮಟ್ಟ ನಂಗೆ ತಿನ್ನಂಗಾಗಲ್ಲ. ನಾನು ನಮ್ಮ ಅವ್ವನ ಮನ್ಯಾಗಾದ್ರೆ ಎಲ್ಲ ನಮ್ಮ ತಮ್ಮ ನಮ್ಮವ್ವ ಅಡ್ಗೆ ಮಾಡಿಬಿಡ್ತಾರೆ, ಬೇಗ ಬೇಗ ತಿಂದು ಕುತ್ಕೊಂಡ್ಬಿಡ್ತಾನೆ. ಇಲ್ಲಿ ಅಂತ ಹೇಳಿದ್ರೆ ನಾನು ಮಾಡ್ತಿರ್ತೇನಲ್ಲ, ನನಗೊಂಚೂರು ನೀಟಾಗಿ ಒಂಥರ ಪದ್ಧತಿ ಭಕ್ತಿಯಿಂದನೇ ಆಗ್ಬೇಕು ಅಂತಂದು ಬೆಳಗ್ಗೆ ಅವಲಕ್ಕಿ ಮಾಡಿದ್ದೆ. ಅವರು ಅವಲಕ್ಕಿದು ಏನು ನಾ ವಿಡಿಯೋ ತೊಗೊಳಕ್ಕಾಗಲಿಲ್ಲ. ಆ್ಯಕ್ಚುಲಿ ರಾಜುನ ಮಾಡಿದ್ರು ನಾನು ಪೂಜೆ ಮಾಡೋ ಟೈಮಲ್ಲಿ ಅವಲಕ್ಕಿ ಎದ್ದು. ಸೊ ಎಲ್ಲರೂ ಕುತ್ಕೊಂಡು ಈ ಥರ ನೋಡು ಹಂಗೆ ಹಿಂಗೆ, ಈ ಸಲ ಯಶು ನಮ್ಮ ಮನ್ಯಾಗ ಇದ್ಲಲ್ಲ, ಅವಳು ಲಾಸ್ಟ್ ವೀಕ್ ಹೋಗಿ ಬಂದ್ಲಲ್ಲ ಅಂತ ಹಬ್ಬಕ್ಕೆ ಊರಿಗೆ ಹೋಗಲಿಲ್ಲ ಆಕೆ. ಅದಕ್ಕೆ ನೋಡವ್ವ ನಮ್ದು ಇಷ್ಟು ಇರ್ತದೆ ಹಬ್ಬ ಅಂತ ಹೇಳಿ ಹೇಳಿ ಊಟ ಮಾಡ್ಕೊಂಡು ಮಾತಾಡಕ್ಕೆ ಕುಂತಿದ್ವಿ ನೋಡಿರಿ. ಅದಾದಮೇಲೆ ರಾಜು ಅಡ್ಕೆಲಿ ಹಾಕ್ಯಂಡ್ರು. ನಾನೇನೋ ಮಾಡ್ತಾಯಿದ್ದೆ, ಫೋಟೋಸ್ ಹಾಕೋದು <laughs> ವಿಡಿಯೋ ಹಾಕೋದು ಮಾಡ್ಕೊಂಡು ಕುತ್ಕೊಂಡಿದ್ದೆ. ಇಡೀ ದಿನ ಕೆಲಸನ ಹೊಣಾಗಿತ್ತು ನನಗೆ. ಹಾಗಾಗಿ ಊಟ ಅವ್ನು ಊಟ ಎಲ್ಲ ಮಾಡತ್ಲೇನ ನಾನು ಅಡ್ಕೆಲಿ ಹಾಕ್ಯಂಡ್ಲಿಲ್ಲ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡ್ಕೆ ಅಂತ ನಾನು ಅಡ್ಕೆಲಿ ಹಾಕ್ಕೊಂಡಿರ್ಲಿಲ್ಲಲ್ಲ ಅಂಥೇಳಿ ನಾನು ಕೂಡ ಅಡ್ಕೆಲಿ ಹಾಕ್ಯಂಡೆ. ಅವನು ಎದ್ದು ಹೋಗಿ ಏನೋ ಮೂವಿ ನೋಡ್ತೇನೆ ನಾನು ಅನ್ಕಂತ ಎದ್ದು ಹೋದ. ಎಲ್ಲ ಊಟ ಗೀಟ ಮಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡ್ಕೆ ಅಂತ ಕುತ್ಕೊಂಡು ಅಡ್ಕೆಲಿ ಹಾಕ್ಯಂಡ್ವಿ. ಪಾತ್ರೆ ಒಂದು ರಾಶಿ ಇತ್ತು. ಸೊ ಆಮೇಲೆ ತೊಳೆದ್ರೆ ಆಯ್ತು ತಡಿ ಅಂಥೇಳಿ ಹಂಗೆ ಮಾತಾಡ್ಕ್ಯಂತ ಕುತ್ಕೊಂಡ್ವಿ. ಬೆಳಗ್ಗೆ ಏನು ಜಾಸ್ತಿ ವಿಡಿಯೋ ಎತ್ಕೊಳಕ್ಕಾಗಲಿಲ್ಲ. ಸೊ ನಮ್ಮ ಮನೆ ಯುಗಾದಿ ಹಬ್ಬ ಈ ಥರ ಆಚರಣೆ ಆತು ನೋಡ್ರಿ. ಹಬ್ಬ ಹರಿದಿಂದಾಗ ಸ್ವೀಟ್ ಊಟ ಮಾಡಿರ್ತೀವಿ ಅಂತ ಹೇಳಿದರೆ ಅದ್ರ ಜೊತೆ ಅಡಿಕೆಲಿ ಹಾಕ್ಯಂಡ್ರನ ನಮಗೇನೋ ಒಂಥರ ಸಮಾಧಾನ. ದಿನಾ ಅಂತ ಯಾವಾಗಾರು ಒಮ್ಮೆ ಹಾಕಂತಾನೆ ಅಷ್ಟೇ, ದಿನಾ ಅಡ್ಕೆಲಿ ಹಾಕ್ಯಾನಲ್ಲ ನಾನು. ಬಟ್ ಸ್ವೀಟ್ ಉಂಡಾಗ ಹಬ್ಬ ಹರಿದಿಂದಾಗ ಒಂಚೂರು ಅಡ್ಕೆಲಿ ಹಾಕ್ಯಂತಾನೆ. ಊರ ಕಡೆ ಅಡ್ಕೆ ತಂದಿರ್ತೇವೆ, ಊರ ಕಡೆ ಅಡಿಕೆ ಇದ್ರೆ ಮಾತ್ರ ನನಗೆ ಅಡ್ಕೆಲಿ ಹಾಕ್ಯಣಂಗೆ ಆಗೋದು. ಅದಾದಮೇಲೆ ಈಕಿ ಪಾತ್ರೆ ಇದ್ದು ಪಾತ್ರೆ ತೊಳಿತೇನಕ್ಕ ನಾನು ಅಂಥೇಳಿ ಪಾತ್ರೆ ತೊಳೆದು ಮಲಗಿ ಹೋಗವ ಅಂದರು ಯಾಕೆ ಮಲ್ಗಕ್ಕೆ ನಿದ್ದೆ ಬರ್ತಿಲ್ಲಕ್ಕ ಅಂತ ಮಲಗಲೇ ಇಲ್ಲ ಆಕಿನ. ಸ್ವಲ್ಪ ಹೊತ್ತು ಕುತ್ಕೊಂಡು ಹಂಗೆ ಮಾತಾಡ್ಕ್ಯಂತ ಕುತ್ಕೊಂಡ್ವಿ ನೋಡ್ರಿ. ಅಷ್ಟು ಪಾತ್ರೆ ಒಂದು ರಾಶಿ ಫುಲ್ ಸಿಂಕ್ ತುಂಬಿಟ್ಟಿದ್ದು. ಬೆಳಗ್ಗೆ ತಿಂಡಿಯಿಂದನೂ ಒಂದು ರಾಶಿ ಇದ್ವಲ್ಲ, ಆಲ್ರೆಡಿ ಐದು ಐದುವರೆ ಆಯ್ತು. ಇನ್ನು ಸಂಜೆಗೆ ದೀಪ ಗೀಪ ಹಚ್ಬೇಕು, ಸರಿ ಆತ್ಲ ಕಸ ಗಿಸ ಗುಡ್ಸ್ಕೊಂಬಿಡೋಣ, ನೀ ಪಾತ್ರೆ ತೊಳಿ ಕಸ ಗಿಸ ಗುಡಿಸಿ ದೀಪ ಗೀಪ ಹಚ್ಚಿ ಟೀ ಕುಡಿಯೋಣ ಅಂತ ಅಂದ್ಕೊಂಡು ಕಸ ಗುಡ್ಸೋಕೆ ಕುಂತಿದ್ದೆ ನೋಡ್ರಿ. ಅದು ಬೆಳಗ್ಗೆ ಬೇಗನೆ ಗುಡ್ಸ್ಕೊಂಬಿಟ್ಟಿರ್ತೇವಲ್ಲ, ಇನ್ನು ಪೂಜೆ ಅದು ಇದು ಅಂದಾಗ ಹೂವು ಅದು ಇದು ಒಂದು ಸ್ವಲ್ಪ ಅಲ್ಲೆಲ್ಲೆಲ್ಲೆಲ್ಲೇ ಮತ್ತೆ ಕಸ ಆಗಿಬಿಟ್ಟಿರ್ತೈತಿ. ಹಾಗಾಗಿ ಆಕಿ ಓಷ್ಟು ಪಾಪ ಪಾತ್ರೆ ಭಾಳ ಇದ್ದು ಓಷ್ಟು ಪಾತ್ರೆ ಆಕಿ ತೊಳೆದ್ಲು. ಆಮೇಲೆ ನಾನು ಕಸ ಗಿಸ ಹೊಡೆದೆ ನೋಡ್ರಿ. ಪೂರ್ತಿ ಕಸ ಗಿಸ ಹೊಡ್ಕೊಂಡು ಟೀ ಗೀ ಮಾಡ್ಕೊಂಡು ಕುಡಿದು ರಾಜು ದೀಪ ಹಚ್ಚಿದ್ರು. ದೀಪ ಹಚ್ಚಿ ಟೀ ಮಾಡಿದರು, ಟೀ ಕುಡಿದ್ವಿ. ಸೊ ಟೀ ಗೀ ಕುಡಿದು ಸಂಜೆಗೆ ಒಂದು ಸ್ವಲ್ಪ ವಾಕಿಂಗ್ ಹೋದ್ರಾಯ್ತು ಅಂಥೇಳಿ ವಾಕಿಂಗಿಗೆ ಹೊಂಟ್ವಿ ನೋಡ್ರಿ. ಈಗ ಇತ್ತೀಚೆಗೆ ನಾವು ವಾಕಿಂಗ ಬಿಟ್ಬಿಟ್ಟೇನಿ ಒಂದು ಎರಡು ತಿಂಗಳ ಮೇಲೆ ನಾನು, ಹಾಗಾಗಿ ಕಾಲು ನೋವು ಭಯಂಕರ ಬರಾಕತೈತಿ.
ಹ್ಮ್ ಎಷ್ಟು
ಸೊ ಇವತ್ತಿಂದ ನಾನು ವಾಕಿಂಗ್ ಸ್ಟಾರ್ಟ್ ಮಾಡಿದ್ರೆ ಅಂತಂದು ನಿನ್ನಿಂದ ಸ್ಟಾರ್ಟ್ ಮಾಡಿದೆ ನೋಡಿರಿ.
ನಿನ್ ಫೋನ್ನಾಗ ಇವತ್ತು ಬ್ಲಾಗ್ ಬರತ್ತ ಎಷ್ಟು ಮೊಬೈಲ್ನಾಗ ಬ್ಲಾಗ್ ಎಲ್ಲಿ
ಸೊ ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ.
ತಡಿ, ನಾನು ಮುಂದಕ್ಕೆ
ಯಾರಾದರೂ ಹೊಸಬ್ರಿದ್ರೆ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸೊ ನೆಕ್ಸ್ಟ್ ಎರಡನೇ ದಿನದ ಯುಗಾದಿ ಹಬ್ಬದ ವ್ಲಾಗ್ನ ನಾನು ನೆಕ್ಸ್ಟ್ ಡೇ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಕಡೆ ಏನ್ ಚೆನ್ನಾಗೈತ.
ಸೊ ಯಾವಾಗಲೂ ಇದೇ ಥರ ಸಪೋರ್ಟ್ ಮಾಡಿ. ಹೆಂಗಿತ್ತು ನಮ್ಮ ಯುಗಾದಿ ಹಬ್ಬ ಹೆಂಗೆ ಮಾಡಿದ್ವಿ ನಾವು ಅಂತೇಳಿ ತಿಳಿದಷ್ಟು ಮಾಡಿದ್ದೇವೆ. ಸೊ ಕಮೆಂಟ್ ಹಾಕೋದನ್ನು ಮರಿಬೇಡಿ. ಇದು ಲೆಂತಿ ಆಗಿಬಿಡ್ತು ವಿಡಿಯೋ ಅಂತೇಳಿ ಇಂಟು ಟು ಇಟ್ಟೆ ಟಕ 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 ಅಂತ ಓಡೋ ಥರನೇ ಆಗ್ಬಿಡ್ತೈತೆ ನೋಡಿರಿ. ಸೊ ಹೆಂಗಂದರೆ ಇಷ್ಟಿಗೆ ನೈಟ್ ಅಡುಗೆದು ಮತ್ತು ಊಟದ್ದೆಲ್ಲ ಏನು ತೋರ್ಸೋದು ಅಂಥೇಳಿ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ.